ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಒಂದು ನೈಟ್ ನೆನೆಸಿದ್ರೆ ಬೆಳಗ್ಗೆ ಮಾಡ್ಬೋದು ಕುರ್ಮ. ಇದನ್ನು ಕಾಲು ಕೆ ಜಿ ಅಷ್ಟು ತಗೊಂಡಿದ್ದೆ, ಇದು ನೆನೆಸಿ ಇಟ್ಟಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹತ್ತು ಬೀನ್ಸ್ ತಗೊಂಡಿದ್ದೆ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎರಡು ಕ್ಯಾರೆಟು ಚಿಕ್ಕವು, ದೊಡ್ಡದಾದರೆ ಒಂದು ಸಾಕಾಗುತ್ತೆ. ಒಂದು ಗೆಡ್ಡೆಕೋಸು ತಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ನಾನು ಇದಕ್ಕೆ ಹಾಕ್ತೀನಿ, ಇನ್ನು ಅರ್ಧ ರುಬ್ಬೋದಕ್ಕೆ ಹಾಕ್ತೀನಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ರಿ. ಗೀ ರೈಸ್ಗೆ ಸ್ವಲ್ಪ ಹಾಕ್ತೀವಲ್ವ, ಹಂಗಾಗಿ ಪಲ್ಯಕ್ಕೆ ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಇದು ಮುಳುಗಷ್ಟು ನೀರು ಹಾಕ್ತಾಯಿದ್ದೀನಿ, ಸಾಕಾಗುತ್ತೆ, ನೋಡ್ಕೊಂಡು ಹಾಕೊಳ್ರಿ. ಇದು ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಲ್ ಹಾಕಿಸ್ತೀನಿ. ಇದು ನಾವು ಚೆನ್ನಾಗಾದರೂ ಹಾಕ್ಕೋಬೋದು, ಇಲ್ಲ ಬಟಾಣಿ ಹಾಕಿನಾದರೂ ಮಾಡ್ಕೋಬೋದು, ಇಲ್ಲ ಬರೀ ವೆಜಿಟೇಬಲ್ ಹಾಕಿನೇ ಮಾಡ್ಕೋಬೋದು. ಇವಾಗ ನಾನು ಇದಕ್ಕೆ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಇದು ರುಬ್ಬೋದಕ್ಕೆ ಹಾಕ್ಕೊಂತೀನಿ ಜಾರ್ಗೆ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ ಹಾಕ್ತಾಯಿದ್ದೀನಿ, ಒಂದು ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಇದಿಷ್ಟು ರುಬ್ಕೋಬೇಕು ಇದನ್ನು. ಮಸಾಲೆ ಅರ್ಧಂಬರ್ಧ ನುಣ್ಣಗಾಗಿದೆ. ಇವಾಗ ನಾನು ಒಂದು ಟೊಮೆಟೊ ಎಕ್ಸ್ಟ್ರಾ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಇವಾಗ ಹಾಕ್ತೀನಿ. ಹಾಕ್ಬಿಟ್ಟು ಒಂದು ಸುತ್ತ ಆಡಿಸಿ ತೆಗೆದ್ಬಿಡ್ತೀನಿ. ಪ್ರೆಷರ್ ಎಲ್ಲ ಈಗ ಹೋಗಿದೆ, ಈಗ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಈಗ ನೋಡಿ ನೋಡಿ ಯಾವ ರೀತಿ ಬೆಂದಿದೆ ಇದು. ಈ ಮೂರು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು ಇಷ್ಟು. ಈಗ ನಾನು ರುಬ್ಬಿರೋಂಥ ಮಸಾಲ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇದು ಕಲಿಸ್ಬಿಟ್ಟು ಬಿಟ್ಬಿಡ್ಬೇಕು. ಸ್ವಲ್ಪ ಒಂದು ಕುದಿ ಬರ್ ಬರಲಿ ಇದು, ಆಮೇಲೆ ಒಗ್ಗರಣೆ ಹಾಕ್ತೀನಿ ಇದಕ್ಕೆ. ಈಗ ಲಿಡ್ ಕ್ಲೋಸ್ ಮಾಡೋದು ಬೇಡ, ಹಾಗೆ ಬೇಯಿಸ್ಕೊಳ್ಳೋಣ. ಇದು ಮಸಾಲೆ ಎಲ್ಲ ಹಾಕಿದ್ಮೇಲೆ ಇದನ್ನು ಹಾಗೆ ಬೇಯಿಸ್ಬೇಕು, ಮುಚ್ಚಳ ಮುಚ್ಚೋದನ್ನೇ. ಉಪ್ಪೆಲ್ಲ ಹಾಕಿದ್ದೀವಿ ಆಗಲೇ, ನೋಡ್ಕೊಂಡು ಇದು ಸ್ವಲ್ಪ ಡ್ರೈ ಆಗಲಿ ನೀರೆಲ್ಲ. ನೋಡಿ ಫ್ರೆಂಡ್ಸ್, ಇದಕ್ಕೆ ಇವಾಗ ನಾನು ಇವಾಗ ಒಂದು ಸ್ಪೂನಷ್ಟು ನಾನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ನಮ್ಮ ಮನೇಲೇ ಮಾಡ್ಕೊಂಡಿರೋದು, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ಇದು ಯಾವ ರೀತಿ ಮಾಡಬೇಕು ಅಂತ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಟೀ ಸ್ಪೂನು ಹಾಕಿ ಮಿಕ್ಸ್ ಎಲ್ಲ ಕಲಿಸ್ಬಿಡ್ಬೇಕು. ಇದು ಸ್ವಲ್ಪ ಗ್ರೇವಿ ಗಟ್ಟಿ ಆಗಬೇಕಲ್ಲ, ಹಂಗಾಗಿ ಸ್ವಲ್ಪ ನೀರು ಡ್ರೈ ಆಗಿ ಕುರ್ಮ ಇದು ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ತೀನಿ ಈಗ.
ಕುರ್ಮ ಇದಕ್ಕೆ ಕುರ್ಮಕ್ಕೆ ನಾನು ಸ್ವಲ್ಪ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಕಾದಿದೆ ಫ್ರೆಂಡ್ಸ್, ಒಂದು ಚಿಟಿಕೆಯಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಹಸಿ ಕರ್ಬೇವಿನ ಸೊಪ್ಪಾಗಿರೋದ್ರಿಂದ ಮುಖಕ್ಕೆ ಸಿಡಿಯೋ ಚಾನ್ಸ್ ಇರುತ್ತೆ. ಸ್ಟವ್ ಆಫ್ ಮಾಡ್ಕೊಂಡು ಹಾಕಿದ್ದೀನಿ. ಇವಾಗ ನಾನಿದು ಕುರ್ಮಕ್ಕೆ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತೀನಿ. ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಇದು ನಾನು ಘೀ ರೈಸ್ ಮಾಡೋದಕ್ಕೆ ಈ ಮೆಜರ್ಮೆಂಟಲ್ಲಿ ಮೂರು ಲೋಟ ತಗೊಳ್ತೀನಿ. ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು ಒಂದ್ಸಲ ತೊಳೆದು ನೆನಾಕ್ಬೇಕು ಇದಕ್ಕಿನ. ಮೂರು ಲೋಟ ತಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಘೀ ರೈಸ್ ಮಾಡೋದಕ್ಕೆ ನಾಲ್ಕು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ ಇದಕ್ಕೆ. ನಾವು ಎಷ್ಟು ತುಪ್ಪ ತಗೊಂಡಿರ್ತೀವೋ ಅಷ್ಟೇ ನಾವು ಅದೇ ಮೆಜರ್ಮೆಂಟಲ್ಲಿ ಎಣ್ಣೆ ಹಾಕೋಣ. ಬರೀ ತುಪ್ಪ ಹಾಕಿದರೆ ಚೆನ್ನಾಗಿರಲ್ಲ, ಅದು ಅರ್ಧ ಅದು ಅರ್ಧ ಹಾಕಿದರೆ ಚೆನ್ನಾಗಿರುತ್ತೆ. ಹತ್ತು ಗೋಡಂಬಿ ತಗೊಂಡಿದ್ದೀನಿ, ಅರ್ಧ ಸ್ಪೂನು ಸೋಂಪು ತಗೊಂಡಿದ್ದೀನಿ, ಇದು ಮೂರು ಏಲಕ್ಕಿ ತಗೊಂಡಿದ್ದೀನಿ, ಮೂರರಿಂದ ಐದು ತಗೋಬೋದು. ಎರಡು ಸ್ಟಾರ್ ಮೊಗ್ಗು ತಗೊಂಡಿದ್ದೀನಿ, ಒಂದು ಇಂಚು ಚಕ್ಕೆ ತಗೊಂಡಿದ್ದೀನಿ, ಆರು ಲವಂಗ ತಗೊಂಡಿದ್ದೀನಿ. ಈಗ ಕಾದಿದೆ ತುಪ್ಪ, ಈಗ ನಾನು ಏಲಕ್ಕಿ ಹಾಕ್ತಾಯಿದ್ದೀನಿ, ಈಗ ಲವಂಗ ಹಾಕ್ತಾಯಿದ್ದೀನಿ, ಸ್ಟಾರ್ ಮೊಗ್ಗು, ಚಕ್ಕೆ. ಸ್ವಲ್ಪ ಉರಿ ಸಣ್ಣ ಮಾಡ್ಕೊಂಡು ಹಾಕ್ಕೊಳ್ರಿ. ಗೋಡಂಬಿ ಹಾಕ್ತಾಯಿದ್ದೀನಿ, ಇದು ಸ್ವಲ್ಪ ಫ್ರೈ ಆಗಲಿ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಫ್ರೈ ಆಗಲಿ. ಅಷ್ಟೊತ್ತಿಗೆ ನೋಡಿ, ಇದು ಒಂದು ಮೂರು ಸ್ಪೂನಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ, ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಬೆಳ್ಳುಳ್ಳಿ ಗೆಡ್ಡೆ, ಒಂದು ಇಂಚು ಶುಂಠಿ ಹಾಕ್ತಾಯಿದ್ದೀನಿ. ಕಾಯಿಸಿ ಆರಿಸಿಟ್ಕೊಂಡ್ರಂಥ ಹಾಲು ತಗೊಂಡಿದ್ದೀನಿ ಒಂದು ಚಿಕ್ಕ ಲೋಟದಲ್ಲಿ. ರುಬ್ಬೋದಕ್ಕೆ ಈ ಹಾಲೇ ಹಾಕಿ ರುಬ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಮಸಾಲೆ ರುಬ್ಕೊಂಡಿದ್ದೀನಿ, ನೈಸಾಗಿ ರುಬ್ಕೋಬೇಕು ಇದನ್ನು. ಹಾಲು ಹಾಕಿ ರುಬ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ಇದು. ಈಗ ಮಸಾಲೆ ಹಾಕ್ತಾಯಿದ್ದೀನಿ. ಇದು ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇದು ಮಸಾಲೆಗೆ ಸ್ವಲ್ಪ ಇದನ್ನು ಉಪ್ಪು ಹಾಕ್ತೀನಿ, ನೋಡ್ಕೊಂಡು ಹಾಕೊಳ್ರಿ. ಈಗ ಪಲ್ಯ ಕುರ್ಮಕ್ಕೂ ಹಾಕ್ತೀವಲ್ವ, ಸ್ವಲ್ಪನೇ ಹಾಕ್ಕೋಬೇಕು. ಸ್ವಲ್ಪ ಈ ತಳ ಬಿಡೋ ತನಕ ಹುರ್ಕೋಬೇಕಿದು.
ಈಗ ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲ ತಳ ಬಿಟ್ಟಿದೆ ನೋಡಿ. ಈ ರೀತಿ ತಳ ಬಿಡೋ ತನಕ ಹುರ್ಕೋಬೇಕು ಎಣ್ಣೆಲೇ. ಇವಾಗ ನಾನು ನೀರು ಹಾಕ್ತೀನಿ. ನಾನು ಮೂರು ಲೋಟ ಇದರಲ್ಲಿ ಅಕ್ಕಿ ತಗೊಂಡಿದ್ನಲ್ಲ, ಆರು ಲೋಟ ನೀರು ಹಾಕ್ತೀನಿ. ನಿಮಗೆ ಸ್ವಲ್ಪ ಉದುರುದ್ರಾಗ ಬೇಕು ಅಂದರೆ ಒಂದು ಅರ್ಧ ಲೋಟ ಕಡಿಮೆ ಹಾಕ್ಕೊಳ್ರಿ. ಆರು ಲೋಟ ಹಾಕಿದರೆ ಕರೆಕ್ಟಾಗಿ ಚೆನ್ನಾಗಿರುತ್ತೆ, ಸ್ಮೂತಾಗಿ ರೈಸ್. ಸ್ವಲ್ಪ ನೀರು ಮಳ್ಳಲಿ, ನೀರು ಮಳ್ಳಿದ ಮೇಲೆ ಅಕ್ಕಿ ಹಾಕ್ತೀನಿ. ಅಕ್ಕಿ ನೆನೆಸಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನೀರೆಲ್ಲ ಮಳ್ತಾ ಇದೆ. ಇವಾಗ ನಾನು ಅಕ್ಕಿ ತೊಳೆದಿಟ್ಕೊಂಡಿರೋದನ್ನು ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ ಇದಕ್ಕೆ. ನಿಧಾನಕ್ಕೆ ಹಾಕ್ರಿ, ಇಲ್ಲಾಂದರೆ ಸಿಡಿಯುತ್ತೆ. ಹಾಕ್ಬಿಟ್ಟು ಇದನ್ನೆಲ್ಲ ಒಂದ್ಸಲ ಕಲಿಸ್ಬಿಟ್ಟು ಮುಚ್ಚುತ್ತೀನಿ. ಈಗ ಇವಾಗ ನೀರು ಸ್ವಲ್ಪ ಡ್ರೈ ಆಗಿದೆ. ಇವಾಗ ನಾನು ಉರಿ ಕಡಿಮೆ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಡ್ತೀನಿ. ಸ್ವಲ್ಪ ಸ್ಟೀಮಲ್ಲೇ ಬೇಯ್ಕೊಳ್ಳಿ. ಈ ಥರ ನೀರು ಫುಲ್ ಡ್ರೈ ಆಗಿರಬೇಕು. ಸ್ವಲ್ಪ ಇರುವಾಗ ಪ್ಲೇಟ್ ಮುಚ್ಚಿಬಿಟ್ರೆ ನೀಟಾಗಿ ದಮ್ ಆಗುತ್ತೆ. ಸಣ್ಣ ಉರಿನಲ್ಲೇ ಬೇಯ್ಕೊಳ್ಳಿ ಒಂದು ಎರಡು ನಿಮಿಷ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ನಾವು ದಮ್ ಸ್ಟೀಮಲ್ಲೇ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಇದು. ಇದು ಮಟನ್ ಕುರ್ಮ ಮತ್ತು ಇದು ಯಾವುದೇ ವೆಜಿಟೇಬಲ್ ಕುರ್ಮ ಆದರೂ ಆಯಿತು, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ರೀತಿ. ಈಗ ನಾನು ಸರ್ವ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಆಗಿದೆ ಚನ್ನ ಕುರ್ಮ. ನಾನೀಗ ಸರ್ವ್ ಮಾಡ್ತಾ ಇದ್ದೀನಿ. ಇಷ್ಟು ಗ್ರೇವಿ ಇದ್ದರೆ ಸಾಕು. ಇದು ಚಪಾತಿಗೆ, ದೋಸೆಗೆ, ಪೂರಿಗೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ಬಾಕ್ಸ್ಗೆ ಮಾ ಹಾಕ್ಕೊಡ್ಬೋದು. ತರಕಾರಿ ಹಾಕಿರೋದೇ ಗೊತ್ತಾಗಲ್ಲ, ತುಂಬ ಟೇಸ್ಟಾಗಿರುತ್ತೆ ಈ ರೀತಿ ಮಾಡಿದ್ರೆ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಇದು ಕುರ್ಮಾ ವೆಜಿಟೇಬಲ್ ಹಾಕಿದ್ರು ಮಾಡ್ಬೋದು, ಬಟಾಣಿ ಯಾವ್ದ್ಯಾವ್ದು ಸೀಸನ್ ಇರುತ್ತೆ ಕಾಳು ಅದನ್ನು ಹಾಕಿ ಮಾಡ್ಬೋದು. ಇದು ಘೀ ರೈಸ್ ಜೊತೆಗೆ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದೆ ಈ ರೀತಿ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.